ಸಾವಿರದ ಒಂಬೈನೂರ ದ್ವೀಪ ಅಂತ ಸಾವಿರದ ಒಂಬೈನೂರ ಐವತ್ತರ ನಂತರ ಈ ರಸ್ತೆ ಎಲ್ಲ ಡೆವಲಪ್ ಮಾಡಿದ್ರು ಮೈಸೂರು ಮಹಾರಾಜರು.
ಇದು ಜಂಬುಲಿಂಗನ ಸ್ಥಾನ ಅಂತ ಹೇಳಿದ್ರಿ ನೀವು, ದ್ವೀಪ ಅಂತ.
ಆಗಿನ ಕಾಲದಲ್ಲಿ ಜಯಚಾಮರಾಜೇಂದ್ರ ಒಡೆಯರು. ಆ ಕಾಲದಲ್ಲಿ ಅವರು ರೋಡನ್ನೆಲ್ಲ ಇಂಪ್ರೂವ್ ಮಾಡಿದಾಗ ಯಾವ್ದಾದ್ರು ಒಂದೊಂದು ಒಂದೊಂದು ಜಾಗದಲ್ಲಿ ಒಂದು ಗುರುತಿರ್ಬೇಕು ಅದಕ್ಕೆ, ಮತ್ತೆ ಎಲ್ಲ ಕಾರಣ ಇರಬೇಕು. ಇಲ್ಲಿ ಒಂದು ರೆಸ್ಟ್ ಪ್ಲೇಸು, ಎರಡನೇದಾಗಿ ಒಂದು ವಿಹಾರ ನೋಡೋದಕ್ಕೆ ಸೌಕರ್ಯವಾಗಿ ಮೂರಕ್ಕೂ ಸಂಬಂಧಪಟ್ಟಂತೆ ಇದು ಒಂದು ಕಟ್ಟಡ ಕಟ್ಟಿ ಒಂದು ಮಂಟಪ ಕಟ್ಟು.
ಈಗದವರು ಸರ್ಕಾರದ ಒಂದು ವತಿಯಿಂದ ಪ್ರವಾಸಿ ಗೋಪುರ ಅಂತ ಹಾಕಿದ್ದಾರೆ.
ಆದ್ರೆ ಇದನ್ನ ಜಂಬು ಜಂಬುಲಿಂಗನ ದ್ವೀಪ ಅಂತ ಹೇಳಿದ್ದೆ ಕರೆದಿದ್ದೆ.
ಆದ್ರೆ ಪ್ರಾಚೀನವಾಗಿ ಇದು ಜಂಬುಲಿಂಗನ, ಅದು ಯಾಕೆ ಆ ಹೆಸರು ಬಂತು ಅಂತ ಏನಾದ್ರು ಇದೆಯಾ?
ಜಂಬುಲಿಂಗ ಅದು ಆ ಕಾಲದಲ್ಲಿ ಬಹುತೇಕ ರಾಜರು ಅದನ್ನು ಯಾವ ತರ ಡಿಸೈಡ್ ಮಾಡಿ ಹೇಳಿದ್ರು ಗೊತ್ತಿಲ್ಲ. ನಾವು ಚಿಕ್ಕನ್ನಲ್ಲೆಲ್ಲ ನಾವು ಬಂದಾಗ ಇದು ಜಂಬುಲಿಂಗನ ದ್ವೀಪ ಅಂತಾನೆ ಇದಕ್ಕೆ ಹೇಳ್ತಿದ್ವಿ.
ಇದು ಬರೀ ಒಂದು ಪ್ರವಾಸಿಗರು ರೆಸ್ಟ್ ಮಾಡ್ಲಿಕ್ಕೆ ಒಂದು ಆ, ಮಂಟಪ ಮಾತ್ರ.
ಹಾ, ಬಂದವರು ಆ ಕಾಲದಲ್ಲಿ ಬಂದಾಗ ಇಲ್ಲ ಪ್ರವಾಸಿಗಳ ರೆಸ್ಟ್ ಜೊತೆಗೆ ಇದರಲ್ಲಿರೋ ವೀಕ್ಷಣೆಗಳನ್ನು ಮಾಡೋದು ಸೌಕರ್ಯ ಇರಲಿ ಅಂತ ರೀತಿ ಮಾಡಿದ್ರು, ಎತ್ತರವಾಗಿ ಕಟ್ಟಿದ್ರು.
ಹ್ಮ್ ಎತ್ತರದಲ್ಲಿ ಕಾಣ್ತದೆ.
ಈಗ ನೋಡಿ, ಇಲ್ಲಿ ಹತ್ತಿರದಲ್ಲೇ ಒಂದು ರಸ್ತೆಗೆ ಜ ಈ ಕಡೆ ಈ ಕಡೆ ಹೋಗೋದ್ ಜಾಗ ಇದೆ, ಅದು ಸಿಟಿ ಸರ್ಕಲ್ ಹೋಗುತ್ತೆ, ಮೆಟ್ಲುಗಳು ಮಾಡಿದ್ರು. ಕೆಳಗಡೆ ಹೇಗೆ
ಲಾಕ್ ಮಾಡ್ಬಿಟ್ಟಿದ್ದಾರೆ. ಮೊದಲು ಓಪನ್ ಇರ್ತಿತ್ತು, ಯಾರು ಬಂದ್ರು ಹೊರಗಡೆ ಹೋಗ್ಬೋದು. ಮೊದಲು ಓಪನ್ ಇರ್ತಿತ್ತು, ಈಗ ಗೇಟ್ ಲಾಕ್ ಮಾಡ್ಬಿಟ್ಟಿದ್ದಾರೆ, ಹೊರಗಡೆ ಹೋಗ್ಬಿಟ್ಟು.
ಮಾಡ್ತಾರೆ ಅಂತ ಇಲ್ಲಿ ಒಳಗಡೆ ರೂಮ್
ಇಲ್ಲಿಗಲ್ ಆಕ್ಟಿವಿಟೀಸ್ ಆಗ್ಬಾರ್ದು ಅಂತ ಲಾಕ್ ಮಾಡಿದ್ದಾರೆ. ಅದು ಚಿದಂಬರೇಶ್ವರ. ಚೌಡ ದೀಕ್ಷಿತರು ನಿರ್ಮಿಸಿರುವ ಶ್ರೀ ಚಿತ್ತಲಾಂಬ ಸಮೇತ ಶ್ರೀ ಚಿದಂಬರೇಶ್ವರ ಸ್ವಾಮಿ ದೇವಸ್ಥಾನ, ದೇವಿಕೆರೆ
ಚಿದಂಬರೇಶ್ವರ I think ಸಾವಿರದ ಒಂಬೈನೂರ ಇಪ್ಪತ್ತೆಂಟು.
ಅಂತ ಹೇಳ್ತಾರೆ. ಇದು ಯಾವ ಕಾಲದ್ದು ಏನು ಏನಾರ ಮಾಹಿತಿ ಉಂಟು?
ಮಾ ಆಕ್ಚುಲ್ ಆಗಿ ಈ ದೇವಸ್ಥಾನ ಚೌಡ ದೀಕ್ಷಿತರು ನಿಮಗೆ ಗೊತ್ತಿರಬೇಕು, ಸುಬ್ರಾಯ ದೀಕ್ಷಿತರು ಅಂತಿದ್ರು.
ಹೌದು ಹೌದು, ಹ್ಮ್ ಅವರ ತಂದೆ.
ಸುಬ್ರಾಯ ದೀಕ್ಷಿತರ ತಂದೆ ಅವ್ರು ಚೌಡ ದೀಕ್ಷಿತರು ಈವನ್ ಚಾಮುಂಡೇಶ್ವರಿನ ಪ್ರತ್ಯಕ್ಷವಾಗಿ ನೋಡಿದ್ದಾರೆ ಅನ್ನೋ ಒಂದು ಭಾವನೆ ಇತ್ತು.
ಹೌದು. ಹ್ಮ್
ಅವರು ಕೂತ್ಕೊಂಡು ತಾಯಿ ಇದೆ ಆ ಫೋಟೋನ ಅವ್ರ ಕೈಯಿಂದ ಬರೆದಿರೋ ನಕ್ಷೆ ಇವತ್ತು ಅವ್ರು ಸುಬ್ರಾಯ ದೀಕ್ಷಿತರು ಬಂದಿದೆ.
ಹ್ಮ್ ಹ್ಮ್ ಸರಿ,
ಆ ತಾಯಿ ಆಕ್ಚುಲಿ ಅವರಿಗೆ ಪ್ರತ್ಯಕ್ಷವಾಗಿದ್ದರು. ಅವರು ಯೋಚನೆ ಮಾಡಿ ಈ ದೇವಸ್ಥಾನನ ಕಟ್ಟಬೇಕು ಅನ್ನೋ ಉದ್ದೇಶದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಕಟ್ಟಿದ್ದಾರೆ.
ಕಟ್ಟಿರುವಂತದ್ದು.
ಅದ ಆ ಸಂದರ್ಭದಲ್ಲಿ ಪುಷ್ಕರಣಿನೂ ಮಾಡಿದ್ದಾರೆ.
ಹ್ಮ್
ಮೈಸೂರು ರಾಜರ ಆ ಕಾಲದಲ್ಲಿದ್ದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವರು ನೋಡಿದ್ರು. ಅವ್ರು ನೋಡಿದ ನಂತರ ಜಯಚಾಮರಾಜೇಂದ್ರ ಒಡೆಯರು ಒಂದು ಅವ್ರು ಜಯಚಾಮರಾಜೇಂದ್ರ ಒಡೆಯರು ಅದನ್ನು ಊರ್ಜಿತ ಮಾಡಿದ್ರು.
ಹ್ಮ್
ಊರ್ಜಿತ ಮಾಡೋ ಪ್ರತಿಯೊಂದು ಸಂದರ್ಭದಲ್ಲೂ ನೋಡಿದ್ರು.
ಹ್ಮ್
ಆಮೇಲೆ ಸುಬ್ರಾಯ ದೀಕ್ಷಿತರ ಆಳ್ವಿಕೆಯಲ್ಲಿ ಅವ್ರ ಸಂದರ್ಭದಲ್ಲಿ ದೀಕ್ಷಿತರನ್ನು ತುಂಬ ಚೆನ್ನಾಗಿ ನೋಡಿದ್ದಾರೆ. ಸುಬ್ರಾಯ ದೀಕ್ಷಿತರು ಮ್ಯಾನೇಜ್ ಮಾಡಿದ್ರು.
ಈಗ ಏನಾಗಿದೆ ಅಂದ್ರೆ ಪ್ರಸ್ತುತ ದೇವಸ್ಥಾನ ಅದು ಬಾಗಿಲು ಸದಾ ತೆಗೆದಿರುದಿಲ್ಲ.
ಈಗ ಅವರ ಮಕ್ಕಳುಗಳ ಸುಪರ್ದಲ್ಲಿ ಬಹುತೇಕ ಅವ್ರ ಮಕ್ಕಳ ಮಧ್ಯದಲ್ಲಿ ಎಲ್ಲೋ ಇರಬೇಕು ಅಂತ ಕಾಣುತ್ತೆ.
ಹ್ಮ್
ಯಾರದ್ದಿದು ಸಂಬಂಧ ಹೇಗೆ ಅನ್ನೋದು ಗೊತ್ತಿಲ್ಲ. ಒಂದು ಪೂರ್ವದಲ್ಲಿ ಮಾಡಿದ ದೇವಸ್ಥಾನಗಳು ಯಾವುದೇ ಮಾಡೋದು ಸಾರ್ವಜನಿಕವಾಗಿ ಮಾಡಿದ್ದು ಅನ್ನೋದು ಭಾವನೆನೇ ಹೊರತು ಈಗ ಅದು ಪ್ರಾಪರ್ಟಿ ಭಾವನೆಯಲ್ಲಿ ಏನಾದ್ರು ಇದೆಯಾ ಗೊತ್ತಿಲ್ಲ.
ಹೌದು,
ಆದರೆ ಇಲ್ಲಿ ಪೂಜೆ ಕೈಂಕರ್ಯಗಳು ನಡೀತಿದ್ದು ಕೆಲವು ಸಾರಿ ನಿಂತು ಹೋಗುತ್ತೆ.
ನಡೆಯುತ್ತಂತೆ. ಈಗ್ಲೂ ಪ್ರತಿದಿನ ಬಂದು ಯಾವ್ದೋ ಒಂದು ಸಮಯದಲ್ಲಿ ಪೂಜೆ ಮಾಡಿ ಹೋಗ್ತಾರೆ. ಬೆಳಿಗ್ಗೆ ಬಹಳ ಬೇಗ ಬರ್ತಾರೆ. ಅದಾದ ನಂತರ ಯಾವುದೇ ತರ ಬೇರೆ ಪಬ್ಲಿಕ್ ಮಿಸ್ಯೂಸ್ ಮಾಡಬಾರ್ದು ಅಂತ ಹೇಳಿ ಗೇಟು ಲಾಕ್ ಆಗಿದೆ.
ಇದಕ್ಕೆ ಸರ್ಕಾರನು ಸರ್ಕಾರನು ಸ್ವಲ್ಪ ಕೊಟ್ಟು ಸಾರ್ವಜನಿಕರಿಗೆ, ನನ್ನ ಅಭಿಪ್ರಾಯ ಇದರಲ್ಲಿ ಸರ್ಕಾರನು ಇದಕ್ಕೆ ಹೋಗೊಟ್ಟು ಸಾರ್ವಜನಿಕರಿಗೂ ಪ್ರತಿಯೊಬ್ಬರಿಗೂ ಬಂದು ದರ್ಶನ ಭಾಗ್ಯನ ಕೊಟ್ಟು ಇಲ್ಲಿ ನಿಜವಾಗ್ಲೂ ಚಿತ್ಕಲಾಂಬ ತಾಯಿ ಸಮೇತ ಪರಮೇಶ್ವರನ ದರ್ಶನ ಮಾಡೋದಕ್ಕೆ ಎಲ್ರಿಗೂ ಆನಂದ ಆಗುತ್ತೆ.
ಆ ಪ್ರತಿದಿನ ಬೆಳಗ್ಗೆ ತುಂಬಾ ಬೇಗ ಬಂದ್ರೆ ದೇವಸ್ಥಾನನ ಭಕ್ತಾದಿಗಳು ನೋಡ್ಬೋದು.
ಪುಷ್ಕರಣಿ ತುಂಬ ಸಂದರ್ಭ ನೋಡಕ್ ಒಂದು ಸಂತೋಷ ಆಗುತ್ತೆ. ಇದಕ್ಕೆ ಅವಕಾಶ ಮಾಡಿಕೊಟ್ರೆ ಸಾರ್ವಜನಿಕರು ಬಹಳ ಸಂತೋಷ ಪಡ್ತಾರೆ ಅಂತ ನನ್ನ ಭಾವನೆ.
ಹೆಚ್ಚು ಜನ ಭಕ್ತಾದಿಗಳಿಗೆ ಚಾಮುಂಡಿ ಬೆಟ್ಟಕ್ಕೆ ಬಂದವ್ರಿಗೆ ಈ ಚಿದಂಬರ ಸ್ವಾಮಿ ದೇವಸ್ಥಾನ ಇಲ್ಲೊಂದು ಇದೆ ಅನ್ನೋದ್ರ ಮಾಹಿತಿನೇ ಹೆಚ್ಚು ಗೊತ್ತಿಲ್ಲ. ಇದು ತುಂಬಾ ಮುನ್ನೂರು ವರ್ಷ ಹಳೆಯದು ಇರ್ಬೋದಲ್ಲ ಸರ್? ಅಷ್ಟು ವರ್ಷ ಹಳೆಯ ಒಂದು ಪ್ರಾಚೀನ ದೇವಸ್ಥಾನ.
ಹೌದೌದು ಹೌದು ಹೌದು
ಈಗ ದೇವಿ ಕೆರೆ ಹತ್ರ ಬಂದಿದ್ದೀವಿ.
ಹೌದು
ಆ, ಇದು ಸ್ವಲ್ಪ ಪ್ರೊಹಿಬಿಟೆಡ್ ಜಾಗ ಹಾಗೂ ನಾವು ವಯೋವೃದ್ಧರು, ಸೀನಿಯರ್ ಸಿಟಿಸನ್ಸ್ ಅಂತ ಹೇಳಿ ಸ್ಪೆಷಲ್ ಪರ್ಮಿಷನ್ ತಗೊಂಡ್ ಬಂದಿರತಕ್ಕಂಥದ್ದು. ಇಲ್ಲಿ ಇದು ನೋಡಿ, ಇಲ್ಲಿ ದೇವಿ ಕೆರೆ ಕಾಣಿಸ್ತಾ ಇದೆ.
ಹೌದು.
ಇಲ್ಲಿ ವರ್ಷಕ್ಕೊಂದ್ಸಲ ತೆಪ್ಪೋತ್ಸವ ಆಗುತ್ತೆ ಅಂತ ಸರ್ ಹೇಳಿದ್ರು.
ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನಾನು ಈಗ ಹೇಳ್ತೀನಿ, ಒಂದು ನಿಮಿಷ ನಿಲ್ಲಿಸಿ.
ಇಲ್ಲಿ
ಈ ಜಾಗದಲ್ಲಿ
ಅದು ಪಾರ್ಕಿಂಗ್ ಪ್ಲೇಸ್
ಅದೇ ಈ ಪಾರ್ಕಿಂಗ್ ಜಾಗ ಮಾಡಿದ್ದಾರೆ.
ಪ್ಲೇಸ್ ಮಾಡಿದ್ದಾರೆ.
ಮಾಡಿದ್ದಾರೆ ಈಗ ಆ ಬಿಲ್ಡಿಂಗು.
ಈಗ ದೇವಿಕೆರೆನಲ್ಲಿ ಇಲ್ಲಿ ಬಂದಾಗ ಇಲ್ಲಿ ಒಂದು ಮಂಟಪ ಇತ್ತು, ಸುಂದರವಾದ ಮಂಟಪ.
ಇದು ದೇವಿ ಕೆರೆ
ಈಗಲೂ ಇದು ಸ್ವಲ್ಪ ಮುಂದೆ ನಡೀತೀನಿ.
ಅಲ್ಲಿದೆ
ಈಗ ಈ ಮಂಟಪ ಯಾವುದಿದೆ ಕಾಣುತ್ತೆ ನಮಗೆ.
ಹಾಂ, ಕಾಣ್ತದೆ.
ಈ ಮಂಟಪ ರಾಜನ ಮನೆಯವರು ಮನೆತನದವ್ರು ಬಂದ್ರೆ ಇಲ್ಲಿ ಪರದೆ ಹಾಕಿ ಅವರುಗಳನ್ನು ತೆಪ್ಪೋತ್ಸವ ವೀಕ್ಷಣೆಗೋಸ್ಕರ ಇಲ್ಲಿ ಅವಕಾಶ ಮಾಡ್ತಿದ್ರು.
ಆ ಆ ಮಂಟಪದಲ್ಲಿ ಒಂದ್ ನಿಮಿಷ ಮುಂದೆ
ಆ ಮಂಟಪದಲ್ಲಿ ಚಾಮುಂಡೇಶ್ವರಿನ ಕರೆದು ಈ ಮಂಟಪ ಈ ಕಡೆ ನಿಮ್ಮ ಬಲಭಾಗದಲ್ಲಿ ಎದುರು ಕಾಣ್ತಿರೋ ಮಂಟಪದಲ್ಲಿ ಅಲ್ಲಿ ಮಧ್ಯದ ಭಾಗದಲ್ಲಿ ತಾಯಿನ ಬೆಳಗ್ಗೆ ಕರ್ಕೊಂಡ್ಬಂದು ಕೂರಿಸಿ ಬೆಳಗ್ಗೆ ತೀರ್ಥ ಸ್ನಾನ, ತೀರ್ಥ ಸ್ನಾನ ಆದ್ಮೇಲೆ ತೆಪ್ಪೋತ್ಸವಕ್ಕೆ ಸಾಯಂಕಾಲದ ಅರೇಂಜ್ಮೆಂಟ್. ಬೆಳಗ್ಗೆ ತೀರ್ಥ ಸ್ನಾನಕ್ಕೆ ಎಲ್ಲರೂ ಬಂದಿರೋರು, ರಾಜರ ಕಡೆಯವರು ಬರೋರು, ಅವರು ಇದು ಮಾಡೋರು. ಆ ಆ ಜಾಗದಲ್ಲಿ ಎಡಗಡೆನಲ್ಲಿ ಅದಲ್ಲ, ಆ ಗುಡ್ಡ ಇಲ್ಲ, ಈ ಕಡೆ ಈ ಕಡೆ ಈ ಕಡೆ ಈ ಇದರಲ್ಲಿ ಇದು ದಾತ್ರಿ ಅವನದು ಪಾರ್ಕು.
ತಗೊಂಡು ಹ್ಯಾಂಡ್ ಬ್ರೇಕ್ ಹಾಕೊಂಡು ಹಿಂದಕ್ಕೆ ತಗೊಂಬಿಡಿ.
ಹಿಂದೆ ರಿವರ್ಸ್ ಹ್ಯಾಂಡ್ ಬ್ರೇಕ್ ಹಾಕಿ ತೆಗಿಬೇಕು. ಸ್ವಲ್ಪ ಒಬ್ರು ಸಪೋರ್ಟ್ ಬಂದ್ರೆ.
ಧೈರ್ಯ ಮೆಚ್ಚಬೇಕು ಈ ರಸ್ತೆ. ಇವತ್ತು ಹಾಗೆ ನೋಡಿದ್ರೆ ಪರವಾಗಿಲ್ಲ, ದಿನಕ್ಕಿಂತ ಸ್ವಲ್ಪ.
ಸ್ವಲ್ಪ ಸ್ವಲ್ಪ.
ಇದು ಆಕ್ಚುಲಿ ನಾವು ಬಂದು ಸೇರ್ಕೋತಿದ್ದ ಜಾಗ. ಅಲ್ಲಿ ನಿಮ್ಗೆ ಅಲ್ಲಿ ತೋರ್ಸೋದಲ್ಲ ಮೆಟ್ಲು, ಆ ಮೆಟ್ಲು ಹತ್ಕೊಂಡು ಬಂದ್ರೆ ಅದು ಇಲ್ಲಿಗೆ ಬಂದು ಸೇರುತ್ತೆ.
ಹ್ಞೂ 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 ಸ್ವಲ್ಪ ಸ್ವಲ್ಪ.
ಈಗ ಅದೆಲ್ಲ ದೇವಸ್ಥಾನ ಎಲ್ಲ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಅವಾಗ ಏನು ದೇವಸ್ಥಾನಗಳೇನು ಇರಲಿಲ್ಲ. ಸುಮ್ಮನೆ ಹತ್ಕೊಂಡು ಆ ಕಡೆಯಿಂದ ಬಂದ್ರೆ ಈ ಬಾಜ ಭಾಗಕ್ಕೆ ಬರ್ತಿದ್ವಿ. ಇಲ್ಲಿಂದ ಹೀಗೆ ಎಲ್ಲ ಬಂಡೆಗಳು ಜನ ಹತ್ತಿ ಹತ್ತಿ ಜಾಡಾಗಿತ್ತು.
ಹ್ಞೂ
ಹತ್ತಕ್ಕೆ ಒಂದು ಸ್ವಲ್ಪ ನಮಗೆ
ಈ ಕಡೆ ಬಂದ್ಬಿಡಿ ಸರ್.
ಈಗ ಮುಂದಕ್ಕೆ ಹೋಗುದು. ನೀವು ಇಳಿಯೋದು ಬೇಡ ಅನ್ಕೋತೀನಿ.
Six, thirty seven, thirty eight, thirty nine, thirty.
ಸುಮಾರು ಐವತ್ತು ವರ್ಷಗಳ ಹಿಂದೆ ಇದೆಲ್ಲ ಏನು ಇರಲಿಲ್ಲ.
ಇರಲಿಲ್ಲ.
ಅಲ್ಲೇ ನಿಮಗೆ ರಾಕ್ ಬಂಡೆ ಕಾಣಿಸ್ತಾ ಇದೆ, ಆ ಥರನೇ ಬಂಡೆ ಪೂರ್ತಿ ಇತ್ತು. ಅದ್ರ ಮೇಲೆ ಹತ್ತಿ ಉತ್ತದಲ್ಲಿ ಕಡೆಯಿಂದ ಬಂದರೆ ಆ ಬಂಡೆಗಳನ್ನು ಹಿಡ್ಕೊಂಡು ಹತ್ತಿ ನಾವು ಮೇಲ್ಗಡೆ ಅಲ್ಲಿವರೆಗೂ ಅದೇ ಥರ ಇತ್ತು. ಆಮೇಲೆ ನಾವು ಸ್ಟೆಪ್ಸ್ ಹತ್ತಿ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ.
ದರ್ಶನ ದರ್ಶನ.
ಈ ರಸ್ತೆ ಮಹಾಬಲಾದ್ರಿ ದೇವಸ್ಥಾನದ ಮುಂದಕ್ಕೆ ಹೋಗುತ್ತೆ, ಅಲ್ಲಿಂದ ಮುಂದೆ ಹೋದರೆ ಅಮ್ಮನವ್ರ ದೇವಸ್ಥಾನ.
ಇದ್ರದ್ದು ಪೇಂಟಿಂಗ್ ಆವತ್ತಿನ ದಿವಸಕ್ಕೆ ಅದು ಇನ್ನೂರೈವತ್ತು ಬಂದು
ಹೌದಾ? ಈಗ ನಾವು ಮಹಾಬಲಾದ್ರೀಶ್ವರನ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಇಲ್ಲಿ ಬಲಭಾಗದಲ್ಲಿ ಒಂದು ಉದ್ಭವ ಗಣಪತಿ ಮೂರ್ತಿ ಇದೆ.
ಗಣಪತಿ. ಈ ಉದ್ಭವ ಗಣಪತಿ ಬಗ್ಗೆ ನಾನು ಕೆಲವಾರು ವಿವರಣೆ ನಿಮ್ಗೆ ಕೊಡಬೇಕು ಅಂತ.
ಇದು ಗಣಪತಿ. ಹಾಂ ಹೇಳಿ ಸರ್, ಮಾಹಿತಿ ಹೇಳಿ ಹೇಳಿ ಹೇಳಿ.
ಗಣಪತಿ ಒಂದು ಸಣ್ಣ ಒಂದು ಬಂಡೆಯಲ್ಲಿ ನಾವು ನೋಡ್ತಾ ಇದ್ವಿ, ಚಿತ್ರ ಬರ್ದಂಗಿತ್ತು. ನಾನು ಹೇಳ್ತಿರೋದು ಸುಮಾರು ಸಾವಿರದ ಒಂಬೈನೂರ ನಲವತ್ತೆಂಟು ನಲವತ್ತೊಂಬತ್ತು ಐವತ್ತರು, ನನ್ನ ಉಪನಯನಕ್ಕೆ ಒಂದು ಎರಡು ವರ್ಷದ ಹಳೆ ದಿವಸ.
ಹ್ಞೂ ಹ್ಞೂ
ಅಲ್ಲಿ ಹೋದಾಗ ನೋಡ್ತಾ ಇದ್ದು, ನಮಗೇನಂದರೆ ಇಲ್ಲಿ ದೇವಸ್ಥಾನಕ್ಕೆ ಬರೋದು, ಇಲ್ಲಿ ಕಾಲೇಜಿಗೆ ಸ್ಕೂಲಿಗೆ ಬರೋದು, ಬರೋ ಒಂದು ಕಲ್ಲು ತೊಗೊಂಬರೋದು. ಎಕ್ಸಾಮ್ ಬಂತು ಅಂದರೆ ಗಣಪತಿ ನಮಗೇನಾದರೂ ನಮ್ಮ ಪರೀಕ್ಷೆಯಲ್ಲಿ ಪಾಸ್ ಆಗದೆ ಇದ್ದರೆ ಹೊಟ್ಟೆ ಹೊಡೆದು ಬಿಡ್ತೀವಿ ನೋಡು ಅಂತ ಹೇಳಿ ಕಲ್ಲಲ್ಲಿ ಮುಂದೆ ಇಟ್ಬಿಟ್ಟು ಬರೋ.
ಗಣಪತಿ ಹೆದರ್ಸೋದು.
ನಮ್ಮ ಎಕ್ಸಾಮ್ ಮುಗಿಯೋ ತನಕನೂ ಆ ಕಲ್ಲಲ್ಲೇ ಇರೋದು
ಗಣಪತಿ. ಹ್ಞೂ, ಈ ಗಣಪತಿ ಒಂದೇ.
ಈ ಗಣಪತಿ ಮುಂದೆ. ಆದರೆ ಅದು ಆದಮೇಲೆ ನಮ್ಗೆ ಎಕ್ಸಾಮ್ ಪಾಸ್ ಆಗೋದಾಗ ಅಪ್ಪ ನಿಮ್ದೇ ಅಪ್ಪ ಇದಾಯಿತು ಅನ್ನೋದು ಅಂದರೆ ಹುಡುಗ ಬುದ್ಧಿಲುವೇ ಆ ವಿಶ್ವಾಸ ಇದೆ.
ಅಂದರೆ ಅವಾಗಿದ್ದಂಥ ಈ ನಂಬಿಕೆ ಇವತ್ತಿಗೂ ಇದೆ. ಇವತ್ತು ನಾನು ಬಹಳಷ್ಟು ಜನ ನೋಡಿದ್ದೀನಿ, ಇಲ್ಲಿ ಬಂದು ಹರಕೆ ಮಾಡ್ತಾರೆ, ಅದು ಸತ್ಯವಾಗಿ ನೆರವೇರಿದೆ.
ನೂರಕ್ಕೆ ನೂರು ಭಾಗ ಅವರ ಕೆಲಸ ಕೈಗೂಡುತ್ತೆ ಕೈಗೂಡುತ್ತೆ.
ಅವರು ಆ ಹರಕೆಯನ್ನು ತೀರಿಸೋದನ್ನು ನಾನು ನೋಡಿದ್ದೀನಿ.
ಈ ಮರ ಆವತ್ತೊಂದು ದಿವಸದಲ್ಲೂ ನಾನು ಸಂಪಿಗೆ ಮರ ಆವತ್ತು ನೋಡಿದ್ದದ್ದು, ಆವತ್ತು ಹಾಕಿದ್ದ ಮರ ಮರ ಚಿಕ್ಕದಾಗಿತ್ತು, ಇವತ್ತಿನ ದಿವಸ ಮರವಾಗಿದೆ.
ಯಾಕೆಂದ್ರೆ ಕೆಲಸ ಆಗದೆ ಯಾರೂ ಹರಕೆ ತೀರಿಸಲ್ಲ.
ಆದರೆ ಇತ್ತೀಚೆಗೆ ಮಾಡಿದ್ದಾರೆ ಇದನ್ನು.
ಬಟ್ ಅದು
ಇದು ಈ ಬಂಡೆ ಕಲ್ಲುಗಳು ಮಾತ್ರ ಆ ಕಾಲದ್ದು.
ಇದಿತ್ತು. ಹೌದು ಹೌದು.
ಎದುರುಗಡೆಗೆ ನಮ್ಮ ಸ್ಕೂಲ್ ಇತ್ತು.
ಹ್ಞೂ,
ಇವತ್ತು ಆ ಸ್ಕೂಲಿನ ಜಾಗದಲ್ಲಿ ಬರೀ ಮೈದಾನ ಕಾಣ್ತಿದೆ, ಏನೂ ಇಲ್ಲ.
ಸ್ವಲ್ಪ ಆ ಕಡೆ ಡೌನ್ ಕೆಳಗಡೆ ಹಾಕಿದ್ದಾರೆ, ಕೆಳಗಡೆಗೆ ಹಾಕಿದ್ದಾರೆ ಅದೇ.
ಹಾಂ
ಮತ್ತೆ ಅವಾಗ ನೋಡ್ತಿದ್ದ ಸಣ್ಣ ವಯಸ್ಸಿನಲ್ಲಿ ಬಹಳ ಮಬ್ಬಾಗಿತ್ತು, ಈಗ ಚೆನ್ನಾಗಿ ಪ್ರಾಕಾರ ಕಾಣೋ ಥರ ಇದೆ ಗಣಪತಿ.
ಹೌದು ಹೌದು, ಇದು ತುಂಬ ಸುಂದರವಾಗಿ ಕಾಣ್ತಾ ಇದೆ. ಮತ್ತು ಮೂರ್ತಿ ಪೂರ್ಣವಾಗಿ ವಿವರ ಕರೆಕ್ಟಾಗಿ ವಿವರ ಕಾಣ್ತಿದೆ.
ಕಾಣುತ್ತೆ
ಇದರ ಅರ್ಥದಲ್ಲಿ ನಾವು ಬೇರೆ ಥರ ತೊಗೊಂಡ್ರೆ ಉದ್ಭವ ಗಣಪತಿ ಅಂದರೆ ಯಾರೋ ಮಾಡದೇ ಇದ್ದಾಗ ಗಣಪತಿ ಸಾಕಾರ ಇದೇ ರೂಪದಲ್ಲಿ ಇದೆ ಅನ್ನೋದು ಭಾವನೆ ನಾವು ಮಾಡ್ಕೊಳ್ಳೋದು ಶ್ರೇಷ್ಠ.
ಶ್ರೇಷ್ಠ.
ಇದೇ ಥರ ಉದ್ಭವ ಗಣಪತಿ ಒಳಗೊಂದಿದೆ, ತೋರಿಸ್ತೀನಿ.
ಹೌದು
ಅದು ಸಂಕಷ್ಟಹರ ಗಣಪತಿ.
ಹೌದು. ಒಂದು ಅರವತ್ತೆಪ್ಪತ್ತು ವರ್ಷದ ಹಳೇದಿರ್ಬೋದು. ನಾವು ಚಿಕ್ಕ ವಯಸ್ಸಿನಿಂದಲೂ ಇಷ್ಟೇ ಪ್ರಕಾರದಲ್ಲಿ ನೋಡ್ತಾ ಇದ್ದೀವಿ. ಈ ಬಿಲ್ವಪತ್ರೆ ಮರ ಬಹಳ ಹಳೆಯದಿದು.
ಬಿಲ್ವಪತ್ರೆ ಮರ.
ಅವತ್ತಿಂದ ಇವತ್ತವರೆಗೂ ಹೀಗೆ ಸಾಕ. ಈಗ ಇದು ಸ್ವಲ್ಪ ಚೇಂಜಸ್ ಮಾಡಿ ದೇವಸ್ಥಾನ ಹಾಗೆ ಉಳಿಸ್ಕೊಂಡಿದೆ. ಇದೆಲ್ಲ ನೋಡಿ ಹಾಗೆ ಉಳಿಸ್ಕೊಂಡಿದೆ. ನಮ್ಮ ಚಿಕ್ಕ ವಯಸ್ಸಿನಲ್ಲಿ ನಾವೇ ನೋಡಿದ್ವಿ, ಹಾಗೆ ಉಳಿಸಿದ್ವಿ.
ಎಷ್ಟು ಸುಂದರವಾದ ಶ್ಲೋಕ ಬರೆದಿದ್ದಾರೆ ನೋಡಿ ಇಲ್ಲಿ. ಅದರಲ್ಲಿ ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಿಷ್ಠೆ. ಬೇರೆ ಕ್ಷೇತ್ರಗಳಲ್ಲಿ ಮಾಡೋದು ಪಾಪ ಪುಣ್ಯಗಳು ಪಾಪ ಅದೆಲ್ಲ ಇಲ್ಲಿ ಖಾಲಿಯಾಗೋಗುತ್ತೆ, ಯಾವುದು ತೊಂದರೆ ಇರಲ್ಲ, ಸುಖವಾಗಿ. ಆದರೆ ಈ ಪುಣ್ಯಕ್ಷೇತ್ರದಲ್ಲಿ ಮಾಡಿದ ಪಾಪ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಅಂದರೆ ವಜ್ರಕ್ಕೆ ಸಮಾನವಾಗಿ ಅಂಟ್ಕೊಂಡ್ರೆ ಅದನ್ನು ತೆಗಿಯೋಕ್ಕಾಗದೇ ಇರೋ ಥರ ಆ ಪಾಪಗಳು ಅಂಟುತ್ತೆ.
ಇಲ್ಲಿ
ಅರ್ಥಾತ್ ಯಾತ್ರಾ ಸ್ಥಳಕ್ಕಿಂತ ಜಾಗಕ್ಕೆ ಬಂದಾಗ ಆದಷ್ಟು ಪಾಪಶೇಷದಿಂದ ದೂರ ಇರಿ. ಅದು ಮಾಡೋದಕ್ಕೆ ಅದನ್ನು ಗುಣ ಆಗೋಕ್ಕೆ ಅವಕಾಶವೇ ಇಲ್ಲ.
ಯಾವುದೇ ಪಾಪ ಕೃತ್ಯಗಳನ್ನು ಮಾಡಿ
ಆದರೆ ಗೊತ್ತಿಲ್ಲದೆ ಮಾಡಿದ ಪಾಪಕ್ಕೆ ದೋಷ ಮುಕ್ತ. ನಮಗೆ ಅದು ಮಾಡಬಾರ್ದು ಅಂತ ಗೊತ್ತಾದ ಮೇಲೂ ಅದನ್ನು ಮಾಡಿದಾಗ ನಮ್ಮನ್ನು ಯಾರೋ ಬಚಾವ್ ಮಾಡೋಕ್ಕೆ ಯಾರೂ ಇರಲ್ಲ, ಶಿವ ಅವರೂ ಮಾಡಲ್ಲ, ಶಿವನೂ ಮಾಡೋಕ್ಕಾಗಲ್ಲ.
ಅದನ್ನೇ ನಾನು ಈಗಾಗಲೇ ಹೇಳಿದ್ದು, ಈಗ ಅದನ್ನೇ ನಾನು ಹೇಳಿದ್ದು. ಅಜ್ಞಾನೇನ ಕೃತಂ ಪಾಪಂ ಜ್ಞಾನೇನ ಕೃತಂ ಚೇತ್ ತತ್ಸರ್ವಂ ನಾಶಮಾಯ ತೇಕ ಬಿಲ್ವಂ ಶಿವಾರ್ಪಣಮಂತ. ಅಜ್ಞಾನದಿಂದ ಮಾಡಿದ್ದಕ್ಕೆ ಕ್ಷಮೆ ಉಂಟು, ಜ್ಞಾನ ಇದ್ದು ಮಾಡುವಂಥ ಕೃತ್ಯಗಳಿಗೆ ಕ್ಷಮೆ ಇಲ್ಲ ಅಂತ ಹೇಳಿ
ಕ್ಷಮೆ ಉಂಟು. ಜ್ಞಾನ ಇಟ್ಟು ನಾವು ಮಾಡಿದ ಪಾಪಕ್ಕೆ ಕ್ಷಮೆ ಇಲ್ಲ. ಆದ್ದರಿಂದ ಆದಷ್ಟು ನಮ್ಮ ಎಚ್ಚರಿಕೆಯಲ್ಲಿ ನಾವು ಒಂದೊಂದು ಹೆಜ್ಜೆಯಲ್ಲೂ ನಡೀತಾ ಹೋಗೋದು ಧರ್ಮ. ಮಾಡಿದ ಪಾಪನ ಇಲ್ಲಿ ಬಂದು ಕಳ್ಕೋಬಹುದು, ಆದರೆ ಇದೇ ಕ್ಷೇತ್ರದಲ್ಲಿ ಮಾಡೋದು ಪಾಪ ಎಲ್ಲಿ ಕಳಿಯೋಕ್ಕೆ ಸಾಧ್ಯ ಇದೆ?
ಹ್ಮ್ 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 ಹ್ಮ್
ಸಂಶೋಧನೆ ಮಾಡಿದ್ದಾರೆ. ಈಗ ನಾಡಿದ್ದು ನಾಲ್ಕನೇ ತಾರೀಕು ಹಂಪಿಯಲ್ಲಿ ಅವರದ್ದು ಒಂದು ವಿಶೇಷವಾದ ಒಂದು ನಾನ್ನೂರು ಪುಟದ ಪುಸ್ತಕ
ದೇವಸ್ಥಾನದೊಳಗೆ ನಾವು ನೋಡಿದ ಕಂಬಗಳೆಲ್ಲ ಸುಮಾರು ಕಂಬಗಳು ನೋಡಿದ್ದೀನಿ. ಯಾಕೆ ಚಿಕ್ಕನ್ನಲ್ಲಿ ನಮಗಿಲ್ಲಿ ಇದಕ್ಕೆಲ್ಲ ಸುಣ್ಣ ಹೊಡೆದ್ಬಿಟ್ಟಿದ್ರು, ಮತ್ತು ಯಾವುದು ಶುದ್ಧ ಮಾಡಿರಲಿಲ್ಲ. ಆ ಸುಣ್ಣ ಹೊಡೆದಿದ್ದಲ್ಲಿ ಯಾರು ಕಟ್ಟಿದ್ದು ಏನು ಅನ್ನೋದು ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಇದು ಗ್ರಾನೈಟ್ ಕಲ್ಲಿನಲ್ಲಿ ಇಷ್ಟು ಸುಂದರವಾಗಿ ಕ ಮಾಡಿದ್ದಾರೆ. ಅದನ್ನು ಅಲ್ಲಿ ಬಳಪದ ಕಲ್ಲಲ್ಲಿ ಮಾಡಿದ್ರು ಕೃಷ್ಣ.
ಹೋಗಿ ಬರ್ತೀನಿ, ಒಂದು ನಿಮಿಷ ಬನ್ನಿ.
ಎರಡಿದೆ, ಹಿರಿಕೆರೆ ಕಿರಿಕೆರೆ ಅಂತ.
ಬಹಳ ಪ್ರಖ್ಯಾತವಾಗಿರ್ತಕ್ಕಂಥದ್ದು ಒಂದು ಶಾಲೆಯಲ್ಲಿ ಹೆಣ್ಮಕ್ಳ ವಸತಿ ಗೃಹ ಇದ್ದು ಶಾಲೆ ನಡೀತಾ ಇದೆ. ಸೊ ಆ ಶಾಲೆಯ ಹಿಂಭಾಗಕ್ಕೆ ಬಂದಿದ್ದೀವಿ ಚಾಮುಂಡಿ ಬೆಟ್ಟದಲ್ಲಿ.
ಹೌದು,
ಸೊ ಮೈಸೂರಿನಿಂದ ಹತ್ಕೊಂಡ್ಬಂದ ಮೆಟ್ಲು ಏನು ಬೆಟ್ಟಕ್ಕೆ ಸೇರುತ್ತೆ, ಆ ಭಾಗದಲ್ಲಿ ಸ್ವಲ್ಪ ನಾವು ಬಲಭಾಗಕ್ಕೆ ಇಳಿದ್ರೆ ಒಂದು ಐವತ್ತಡಿ ಅಷ್ಟು ಕೆಳಕ್ಕೆ ಬಂದರೆ ಅಲ್ಲಿ ಅದು ಅಮ್ಮನವ್ರ ದೇವಸ್ಥಾನದ ಹಿಂಭಾಗಕ್ಕೆ ಬರುತ್ತೆ.
ಹಾಂ, ಹೌದು, ಹಾಂ,
ನಾರಾಯಣ ಸ್ವಾಮಿ ದೇವಸ್ಥಾನ ಏನಿದೆ ಅದಕ್ಕೆ ಪಕ್ಕದಲ್ಲಿ ಬರುತ್ತೆ.
ಹೌದು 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 ಹೌದು.
ಅಲ್ಲಿ ಒಂದು ಚಿಕ್ಕ ಕೆರೆ ಮತ್ತೆ ಒಂದು ದೊಡ್ಡ ಕೆರೆ ಅಂತ ಇದೆ. ಇದ್ರ ಬಗ್ಗೆ ನಿಮ್ಮ ಮಾಹಿತಿ, ನಿಮ್ಮ ಕಾಲದಲ್ಲಿ ಹೇಗಿತ್ತು, ಇದ್ರ ಹಿನ್ನೆಲೆ ಏನು ತಿಳಿಸ್ಕೊಡಿ ಸರ್.
ಮಾ ನಾವು ಸಾವಿರದ ಒಂಬೈನೂರ ಐವತ್ತ ಎರಡರಿಂದ ಐವತ್ತೈದು ಐವತ್ತಾರರ ತನಕ ಸ್ಕೂಲ್ಗೆ ಹೋಗಬೇಕು ಮಾಡಬೇಕು ಅಂದರೆ ನಾವು ಮೈಸೂರಿಗೆ ಬರಬೇಕಿತ್ತು. ಪ್ರೈಮರಿ ಸ್ಕೂಲು, ಮಿಡ್ಲ್ ಸ್ಕೂಲ್ ಎರಡೂ ಚಾಮುಂಡಿ ಬೆಟ್ಟದಲ್ಲಿತ್ತು. ಮಹಾಬಲೇಶ್ವರನ ದೇವಸ್ಥಾನದ ಎದುರುಗಡೆಗೆ ನಮ್ಮ ಸ್ಕೂಲಿತ್ತು. ಇವತ್ತು ನೋಡಿದ್ರಲ್ಲ ಮೈದಾನ, ನಾವು ನೋಡಿದ್ವಲ್ಲ. ಆದರೆ ಆ ಸ್ಕೂಲಲ್ಲಿ ನಮಗೆ ಇಲ್ಲದ ಇನ್ಸ್ಪಿರೇಷನ್ ಸಿಕ್ಕೋದು ಭಾಳ ಸುಂದರವಾದ ಜಾಗ. ಅಲ್ಲಿಂದ ನಾವು ಚಾಮ ಹೋಗುವಾಗ ಈ ರಸ್ತೆಯಲ್ಲಿ ಬಂದರೆ ದೇ ಒಂದು ಮೆಟ್ಲುಗಳು ಇಳಿಯೋಕ್ಕೊಂದು ಎಂಟಡಿ ಜಾಗ ಇತ್ತು. ಅದರಲ್ಲಿ ನಾವು ಮೆಟ್ಲಿಳಿದ್ರೆ ಬಾಕಿ ಅಕ್ಕಪಕ್ಕ ಏನೂ ಇರ್ತಿರ್ಲಿಲ್ಲ, ಬರೀ ಖಾಲಿ ಇತ್ತು. ಆಮೇಲೆ ಈಚೆಗೆ ಇದೆಲ್ಲ ನಾವು ನೋಡ್ತಿರೋ ಬಿಲ್ಡಿಂಗ್ಗಳೆಲ್ಲ ಡೆವಲಪ್ ಆಗಿರೋದು ಈಚೆಗೆ.
ಅವಾಗ ಈ ಕೆರೆ ಇತ್ತ ಸರ್?
ಕೆರೆಗಳು ಆವಾಗ ಈಗ ಕೆರೆನೇ ಇತ್ತು. ಇನ್ನು ಆವಾಗ ಏನಾಗಿತ್ತು, ಇನ್ನೂ ಸ್ವಲ್ಪ ವಿಶಾಲವಾಗೂ ಇತ್ತು.
ಅಂದ್ರೆ ಅವಾಗ ಪ್ರಕೃತಿ ಸಹಜವಾಗಿ ಆಗಿದ್ದಂಥ ಎರಡು ಕೆರೆನ ಅಥವಾ ರಾಜರ ಕಾಲದಲ್ಲಿ ಅವರು ಮಾಡ
ಹೌದು, ಎರಡು ಕೆರೆ, ಪ್ರಕೃತಿ ದತ್ತವಾದಂಥ ಪ್ರಕೃತಿ ದತ್ತವಾದಂಥ ಎರಡು ಕೆರೆಗಳು ಇಲ್ಲಿತ್ತು. ನೀರಿಗೆ ನಮಗೆ ತುಂಬ ಅಭಾವ ಆದಾಗ ಇದು ಈ ಈ ಕೆರೆಗಳಲ್ಲಿ ನಮಗೆ ನೀರು ಬತ್ತುತ್ತಾ ಇರಲಿಲ್ಲ, ನೀರು ಸಿಕ್ಕೋದು ನಮಗೆ.
ಓಹೋ, ಪೂರ್ತಿ ವರ್ಷ.
ದೇವಿ ಕೆರೆಯಲ್ಲಿ ನೀರಿಲ್ಲದೆ ಇದ್ದಾಗಲೂ ಈ ಕೆರೆಯಲ್ಲಿ ನೀರು ಸಿಕ್ಕೋದು ಎಷ್ಟೋ ಸಂದರ್ಭದಲ್ಲಿ.
ಇಲ್ಲಿ ಕೆರೆಗೆ ಚಿಕ್ಕ ಕೆರೆ ದೊಡ್ಡ ಕೆರೆ ಅನ್ನೋದ್ರ ಹಿಂದೆ ಏನಾರು ಐತಿಹಾಸಿಕ ಕತೆ ಆ ಥರ ಏನಾರು ಐತಿ?
ಏ ಕಾರಣ ಏನಿಲ್ಲ, ಒಂದು ಚಿಕ್ಕ ಒಂದು ಚಿಕ್ಕದಾಗಿತ್ತು ಕೆರೆ, ಒಂದು ದೊಡ್ಡದಾಗಿತ್ತು ಕೆರೆ. ಆ ಚಿಕ್ಕ ಕೆರೆ ದೊಡ್ಡ ಕೆರೆ ಅಂತ ಕರೆದ್ರು, ಹಿರಿ ಕೆರೆ ಇದು ದೊಡ್ಡ ಕೆರೆ ಅಂತ ಕರೆದ್ರು, ಇದು ಚಿಕ್ಕ ಕೆರೆ ಅಂತ ಕರೆದ್ರು. ಇದು ಬಟ್ಟೆ ಒಗೆಯಕ್ಕೆ ನಮ್ಮ ಅಕ್ಕ ನಾನು ಎಲ್ಲ ಇಲ್ಲಿ ಬರ್ತಾಯಿದ್ವಿ. ಈ ಕೆರೆಯಲ್ಲಿ ನಾವು ಈ ಕಡೆಯಿಂದ ಬಟ್ಟೆ ಒಗೆಯುವಿ, ಯಾವಾಗಲೂ ಈ ಕಡೆಯೇ ನಮಗೆ ಎಂಟ್ರೆನ್ಸ್ ಸಿಗ್ತಿದ್ದು. ಅಂದರೆ ಎಂಟ್ರೆನ್ಸ್ ಅಂದರೆ ನಮಗೇನಾಗೋದು, ವೆಸ್ಟರ್ನ್ ಸೈಡಿಂದ ನಮ್ಗೆ ಕೂತ್ಕೊಳ್ಳೋಕ್ಕೆ ಮಾಡೋಕ್ಕೆ ನೀರು ಒಗ್ಯೋಕ್ಕೆ, ಈಸ್ಟರ್ನ್ ಸೈಡಿಂದ ಮಾಡೋಕ್ಕೆ ಆವಾಗ ಅವಕಾಶ ಇರ್ತಿಲ್ಲ, ಗುಡ್ಡುಗಳು ಇರ್ತಿತ್ತು ಅಲ್ಲಿ.
ಓಹೋ, ಅಂದ್ರೆ ಇಲ್ಲೆಲ್ಲ ಬಂಡೆ ಕಾಡು ಎಲ್ಲ ಇತ್ತು, ಅದರ ಮಧ್ಯದಲ್ಲಿ ಇದ್ದಂಥದ್ದು.
ಇಲ್ಲಿ ನಾವು ಬಂದರೆ ಹೌದು ಹೌದು, ಇಲ್ಲಿ ಏನಿಲ್ಲ. ನಾವು ನೋಡಿದ್ದೀವಿ ಕಣ್ಣಾರೆ, ನರಿಗಳು ಓಡಾಡೋದು, ಇದಾಡ ಓಡಾಡೋದು, ತೋಳುಗಳು ಹತ್ತತ್ರ ಬಂದಿರೋದು. ಆ ಕಾಲ ನಮಗೆ ನೆನಪಿದೆ. ಇಲ್ಲಿ ನೋಡಿ,
ಅಂದ್ರೆ ಭಯ ಏನಿರ್ಲಿಲ್ಲ, ನೀವು ಅದ್ರ ಜೊತೆ ಒಡನಾಟ ಇಟ್ಕೊಂಡಿದ್ರಿ.
ನಮಗದು ಅದಕ್ಕೆ ಅದಕ್ಕೂ ನಮಗೂ ಯಾವ ಸಂಬಂಧನೂ ಕಾಣ್ತಾ ಇಲ್ಲ, ಗೊತ್ತೇ ಆಗ್ತಿಲ್ಲ. ಎಷ್ಟೋ ಸಾರಿ ನಾವು ಒದ್ದಾಡಿರೋದಾಗಿದೆ. ಇದು ನೋಡಿ, ಈ ಜಾಗದಲ್ಲಿ ಇಲ್ಲಿ ಟ್ರಾವೆಲರ್ಸ್ ಬಂಗ್ಲೋ, ಈಗ ನೀಲಿ ಬಣ್ಣದ ಬಿಲ್ಡಿಂಗ್ ಕಾಣ್ತಿದೆಯಲ್ಲ, ಅದು ಆ ಕಡೆಗೆ ಸ್ಕೂಲ್ ಯಾವ್ದು ಮಾಡಿದ್ದಾರೆ ಈಗ, ಅದು ಟ್ರಾವೆಲರ್ಸ್ ಬಂಗ್ಲೋ ಒಳಗಡೆ ಇತ್ತು.
ಹಾಂ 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 ಹಾಂ.
ಆ ಟ್ರಾವೆಲರ್ಸ್ ಬಂಗ್ಲೋಗೆ ಅಡಿಷನಲ್ ಒಂದಿಷ್ಟು ಕಟ್ಟಡ ಕಟ್ಟಿ ಸ್ಕೂಲನ್ನು ಮಾಡ್ಕೊಂಡಿದ್ದಾರೆ. ಅದರ ಅಡಿಷನಲ್ ಆಗಿ ಒಂದಿಷ್ಟು ಜಾಗಗಳು ತೊಗೊಂಡು ಈಗ ಡೆವಲಪ್ ಮಾಡಿದ್ದಾರೆ. ಇದೆಲ್ಲ ನಮ್ಮ ಕಾಲದಲ್ಲಿ ನಾನು ನೋಡಿರಲಿಲ್ಲ. ಚಾಮುಂಡೇಶ್ವರಿ ಉತ್ಸವನ ಕರ್ಕೊಂಬಂದ್ರು ನಾವು ಆ ಜಾಗದಿಂದ, ಆ ಎಂಟ್ರೆನ್ಸಿಂದ ಹೆಗಲ ಮೇಲೆ ಉತ್ಸವನ ಕರ್ಕೊಂಬಂದು ಇಲ್ಲಿಂದ ಇಲ್ಲಿ ತನಕ ಇಳಿದು ಆ ಎದುರುಗಡೆ ಮಂಟಪ, ಅದು ನಾವು ಹೇಳೋದು ದಸರಾ ಮಂಟಪ ಅಂತ ಹೇಳ್ತೀವಿ, ಇಲ್ಲ ಆವತ್ತೊಂದು ದಿವಸದಲ್ಲಿ ವಿಜಯದಶಮಿ ಮಂಟಪ ಅಂತೀವಿ. ಆ ಮಂಟಪದ ಹತ್ರ ತಾಯಿನ ಕೂರಿಸಿ ಅಲ್ಲಿಂದ ಪುರೋಹಿತರು ತಗೊಂಡ್ಬಂದು ಆ ಬನ್ನಿ ಮರದಲ್ಲಿ ಆ ಬನ್ನಿ ಇದನ್ನೆಲ್ಲ ತೆಗೆದು ಅದನ್ನು ತಾಯಿಗೆ ಅರ್ಪಣೆ ಮಾಡಿ ಮಟ್ಟಿ ಆ ಕಾಲ ಭಾಳ
ಅಂದ್ರೆ ನಾವು ಈಗ ಮೈಸೂರು ಕಡೆಯಿಂದ ಮೆಟ್ಲು ಹತ್ಕೊಂಡು ಬರ್ತೀವಲ್ಲ, ಆ ಜಾಗ ಸ್ಕೂಲ್ ಮುಂಭಾಗದಲ್ಲಿ ಬನ್ನಿ ಮರದ ಪೂಜೆ ಮಾಡ್ತಾ ಇದ್ವಿ.
ಅಲ್ಲಿ ತೋರಿಸ್ತೀನಿ. ಈಗ ಸ್ಕೂಲ್ ಮುಂಭಾಗದಲ್ಲಿ ಒಂದು ಬಿಲ್ಡಿಂಗ್ ಈಗ ಕಟ್ಬಿಟ್ಟಿದ್ದಾರೆ. ಅದರ ಎಡಭಾಗದಲ್ಲಿ ಆ ಮಂಟಪ ಇದೆ.
ಬನ್ನಿ ಮರದ ಪೂಜೆ
ಆ ಮಂಟಪ ಇದೆ, ಮಂಟಪದಲ್ಲಿ ತಾಯಿಗಲ್ಲಿ ದರ್ಬಾರ್ಗಲ್ಲಿ ಆಸನ ಹಾಕಿ ಅಲ್ಲಿ ತಾಯಿನ ಕೂರಿಸಿ ಅಲ್ಲಿ ಪೂಜೆಗಳು ಅಷ್ಟ ಇದು ನಮ್ಮ ಇದ್ರದ್ದು ಪೂಜೆಗಳಿಗೆ ಷೋಡಶೋಪಚಾರ ಪೂಜೆ ಮಾಡಿ ಮಹಾಮಂಗಳಾರತಿ ಮಾಡುವಾಗ
ಇದು ವಿಜಯದಶಮಿದಲ್ಲಿ ಮಾಡ್ತಾ ಇದ್ದಿದ್ದಂಥದ್ದ ಅಥವಾ ದಸರಲ್ಲಿ ಮಾಡ್ತಾ?
ವಿಜಯದಶಮಿ ದಸರಾ ಅಂದರೆ ವಿಜಯದಶಮಿನೇ.
ವಿಜಯದಶಮಿ ದಿನ, ವಿಜಯದಶಮಿ
ನಾನು ವಿಜಯದಶಮಿ ಮಂಟಪ ಅಂದರೆ ದಸರಾದಲ್ಲಿ ಅಲ್ಲಿ.
ಆ ಕಡೆಯ ದಿನ ಅಲ್ಲಿ ಬನ್ನಿ ಮರದ ಪೂಜೆ.
ಹೌದು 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 ಇದು.
ಆಯ್ತು, ಒಂದ್ಸತಿ ಆಕ್ಸಿಡೆಂಟ್ ಆಗ್ಬಿಟ್ಟು ಯಾರೋ ಗುದ್ದುಬಿಟ್ಟು ಜಯಂಟ್ ಇತ್ತಲ್ವಾ ಮಹಿಷಾಸುರ,
ಹ್ಮ್ ಬದಲಾವಣೆ.
ಹೌದು ಹೌದು ಹೌದು.
ಅದನ್ನು ಕುಬ್ಜ ಮಾಡ್ಬಿಟ್ರಿ ಅಲ್ಲಿ.
ಹ್ಮ್.
ಯಾ.
ಒಂದ್ ನಿಮಿಷ ಸೈಲೆನ್ಸ್. ಈಗ ಮಹಿಷಾಸುರನ ಹತ್ರ ಬಂದಿದೀವಿ ನಾವು, ಇದನ್ನ ತೋರಿಸ್ತಿದೀವಿ. ಇದು ಇತ್ತೀಚೆಗೆ ಆದಂತ ಒಂದು ಆಮ್, ವಿಗ್ರಹ. ಇದುವರೆಗೂ ತಾವೆಲ್ಲ ಚಾಮುಂಡಿ ಬೆಟ್ಟದ ವಿಶೇಷತೆಯನ್ನ ಗಮನಿಸಿದ್ದೀರಾ. ಇದಿಷ್ಟನ್ನು ನಮಗೆ ನಡೆಸ್ಕೊಟ್ಟಂತ ಹಿರಿಯರಾದಂಥ ಶ್ರೀಯುತ ವೆಂಕಟಕೃಷ್ಣ ಅವರಿಗೆ ಧನ್ಯವಾದಗಳನ್ನು ಹೇಳ್ತಿದ್ದೀನಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಅವ್ರಿಗೂ ಸಹ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮಸ್ಕಾರ.